ಹ್ಞೂ
ತಾವರೆಕೆರೆಯಲ್ಲಿ ಯೂಶ್ವಲಿ
ಹ್ಞೂ
ಮಾಡಿದ್ರಿಂದ ಇವತ್ತು ಐವತ್ತು ಲಕ್ಷ ರೂಪಾಯಿ ಹೋಗಿದೆ ಸೈಟ್ ತಾವರೆಕೆರೆ.
ಹ್ಞೂ
ಹ್ಞೂ ಕೊನೆಯಲ್ಲಿ ಈಗ ನಿಮ್ಮ ಅಂದಾಜು ಪ್ರಕಾರ ಸೊ ಇಡೀ ಕ್ಷೇತ್ರದಲ್ಲಿ ಸುಮಾರು ಎಷ್ಟು ಮತಗಳು ಅಂತರ ಅಂತ ಹೇಳ್ತೀರಾ?
ಅಂತರ ಅಂತಲ್ಲ, ಇದು ಮೊದಲಿಂದ ಕಾಂಗ್ರೆಸ್ ಬೆಲ್ಟೆ ಆಗಿತ್ತು.
ಹ್ಞೂ
ಆಮೇಲೆ ಶೋಭಾ ಮೇಡಮ್ ಬಂದರು ಇಲ್ಲಿ ಎಸ್ ಎನ್ ಪುರದಲ್ಲಿ, ಅವರು ಎಮ್ ಎಲ್ ಎ ಆಗಿ ಸಚಿವರಾಗಿ ಕೆಲಸ ಮಾಡವ್ರೆ.
ಹ್ಞೂ ಹೌದು ಹೌದು ಹ್ಞೂ ಹ್ಞೂ
ನಾವು ಅವ್ರ ಬಗ್ಗೆ ನಾವು ಇದು ಮಾಡಲ್ಲ. ಅವರು ಕ್ಷೇತ್ರ ಬಿಟ್ಟು ಹೋದ್ರು,
ಹ್ಞೂ ಹೌದು, ಉಡುಪಿ. ಹ್ಞೂ
ಉಡುಪಿ ಮಂಗಳೂರು ಕ್ಷೇತ್ರ ಬಿಟ್ಟು ಹೋದರು.
ಹೌದು ಹೌದು ಹ್ಞೂ
ನಾವು ಆವಾಗ ಅವ್ರ ಫಾಲೋವರ್ಸ್ ಆಗೇ ಇದ್ದೋ. ಸೋಮಶೇಖರ್ ಸಾಹೇಬರು ಅವಾಗ ಸೋತಿದ್ರು.
ಹ್ಞೂ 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 ಹೌದು
ಅವರು ಇದ್ರ ಮೇಲೆ ನಮಗೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ರು ಇದ್ದು.
ಹ್ಞೂ
ಅವರು ಇಲ್ಲಿ ಇರ್ದ ನಿನ್ನೆ ಉಡುಪಿ ಮಂಗಳೂರು ಕಡೆ ಹೋದ್ರು, ರಾಜಾಜಿನಗರ ಹೋದ್ರು.
ಹೌದು. ಅವರು ಇಲ್ಲಿ ಬಂದಾಗ ಭಾಳ ಅಂತರದಿಂದ ಇದು ಸೊ ಗೆದ್ದಿದ್ದು ಎರಡು ಸಾವಿರ ಚಿಲ್ಲರೆ.
ಹ್ಞೂ ಹ್ಞೂ ಸಾವಿರದ ಐವತ್ತು
ಹ್ಞೂ ಸಾವಿರದ ಐವತ್ತು. ಹ್ಞೂ ಹ್ಞೂ ಹ್ಞೂ
ಗೆದ್ದಿದ್ರು. ಆಮೇಲೆ ಇವರು ಕ್ಷೇತ್ರ ಬಿಟ್ಟು ಬಿಟ್ಟು
ಬಿಟ್ಟು ಇವರಿಗೆ ಪ್ಲಸ್ ಆಯಿತು.
ಹ್ಞೂ ಪ್ಲಸ್ಸು ಒಂದು ಇವ್ರಿಗೆ ಅವತ್ತೇ ಆ ವರ್ಷನೇ ಇವ್ರಿಗೆ ಗೆಲುವಿತ್ತು.
ಹ್ಞೂ ಅದೇ ಅಂತರ ಅದು.
ಇನ್ನು ಸ್ವಲ್ಪ ಇನ್ನು ಸಾವಿರ ಕೆಲವೇ ಅಂತರ
ಹ್ಞೂ
ಯಾವುದೋ ಒಂದು ಪಂಚಾಯತಿಲಿ ಕೆಲಸ ಮಾಡಿಬಿಟ್ಟಿದ್ರೆ ಆಗೋಗಿತ್ತು.
ಹೌದು. ಹ್ಞೂ
ಹಣೆ ಬರ ಇತ್ತು, ಬಂದರು ಅವರು ಕೆಲಸ ಮಾಡಿಕೊಟ್ರವ್ರೆ, ಯಾರೋ ಶೋಭಾರು ಇಲ್ಲ ಅಂತಲ್ಲ.
ಹ್ಞೂ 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 ಹ್ಞೂ
ಇವತ್ತು ಅವ್ರಿಗಿನ್ನ ಅತಿ ಹೆಚ್ಚಿಗೆ ಸ್ಪಂದನೆ ಮಾಡಿ ನಮ್ಮನ್ನು ಗುರುತಿಸಿ ಇದು ಮಾಡಿ, ಇನ್ನೇನು ನಮ್ಮ ಸ್ವಂತಕ್ಕೆ ನಾವು ಅವ್ರ ಹತ್ರ ನಾವು ನಿಂತಿಲ್ಲ, ಅದಕ್ಕೂ ಅವರು ಇಲ್ಲ.
ಹ್ಞೂ
ಗ ಗ್ರಾಮದ ಕೆಲಸ ಅದ, ಈ ಏರಿಯಾದ ಕೆಲಸಗಳವ ಕೇಳಿದಾಗ ಮಾಡಿಕೊಟ್ಟರು.
ಹ್ಞೂ ಹ್ಞೂ.
ಅದಕ್ಕೆ ನಾವು ಕೃತಜ್ಞತೆ ಸಲ್ಲಿಸ್ಬೇಕಷ್ಟೆ.
ಈಗ ನೋಡಿ ಸರ್, ಇನ್ನೊಂದು ಕೇಳ್ತೀನಿ ನಿಮಗೆ. ಈ ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ದಕ್ಷಿಣ ತಾಲೂಕಿನಲ್ಲಿ ಸೋಮಶೇಖರ ಗೌಡರಿಗೆ ಓಟ್ ಬಿದ್ದಿಲ್ಲ, ಸೋತು ಹೋಗ್ಬಿಡ್ತಿದ್ರು ಹೆಮ್ಮಿಗೆಪುರ.
ಹ್ಞೂ ಹ್ಞೂ
ನೋಡಿ, ಈಗ ನೇರವಾಗಿ ಒಂದು ಪ್ರಶ್ನೆ ಈಗ ಜನರಲ್ಲಿ ಕಾಡ್ತಾ ಇದೆ ಸೋಮಶೇಖರ್ ಬಗ್ಗೆ.
ಹ್ಞೂ
ರಾಜ್ಯಸಭಾ ಚುನಾವಣೆಯಲ್ಲಿ ಅಡ್ಡ ಮತದಾನ ಮಾಡಿದ್ರಿಂದ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋ ಹಂತಕ್ಕೆ ಹೋಗಿಬಿಡ್ತು ಅಂತ.
ಹ್ಞೂ
ಯಾಕಂದ್ರೆ ಇದು ಗಂಭೀರ ಆರೋಪ.
ಹ್ಞೂ
ಈಗ ನೀವು ಪಕ್ಷದ ಕಾರ್ಯಕರ್ತರಾಗಿ ಸೋಮಶೇಖರ ಗೌಡ ಅಭಿಮಾನಿ ಅಂತ ಹೇಳ್ತೀರಿ, ಬಟ್ ಆ ಗೊಂದಲಕ್ಕೆ ನೀವು ಜನ ಕೇಳಿದಾಗ ಏನು ಪ್ರತಿಕ್ರಿಯೆ ಮಾಡ್ತೀರಿ ನೀವು ಫೀಲ್ಡಿಗೆ ಹೋದಾಗ?
ಈಗ ಯಾರೇ ಆಗಲಿ, ಹಿಂದೂ ಆಗಲಿ, ಮುಸ್ಲಿಮ್ಸ್ ಆಗಲಿ, ಕಾಂಗ್ರೆಸ್ನವರಾಗಲಿ, ಬಿ ಜೆ ಪಿಯವರಾಗಲಿ, ಪಾಕಿಸ್ತಾನದಿಂದ ಬಂದರೆ ಅವನ್ನ ಗುಂಡಿಗೆ ಸೂಡಿ ಅಧಿಕಾರ, ದೇಶಾಭಿಮಾನ ಮಾರ್ಕೊಳಕ್ಕೆ ನಾವು ತಯಾರಾಗಿದ್ದೀವಿ.
ಹ್ಞೂ ಹಾಂ ಸರಿ.
ತಯಾರಿಲ್ಲ ಸರಿ.
ಎಲ್ರಿಗೂ ನಮ್ಗೆ ದೇಶಾಭಿಮಾನ, ಆ ಕೆಲಸ ಯಾರೂ ಮಾಡಬಾರ್ದು.
ಹ್ಞೂ
ಹ್ಞೂ
ಗಲ್ಗಾಕಿ ಇನ್ನೊಬ್ಬ ಆ ರೀತಿ ಮಾಡಬಾರ್ದು. ಇನ್ನೊಂದು ದಿವಸ ಸೋಮಶೇಖರ್ ಹೇಳಿದ್ರ ನೀವು ಕೂಗಿ ಅಂತ ಹೋಗಿ
ಹಂಗಲ್ಲ. ಈಗ ಕನೆಕ್ಟೆಡ್ ಕನೆಕ್ಟೆಡ್
ಅಲ್ಲ, ಹೇಳೋದು ಪ್ರಶ್ನೆ.
ಪ್ರಶ್ನೆ ಪ್ರಶ್ನೆ.
ಟು the ಈಗ ಏನಾಯ್ತು ಗೊತ್ತಾ, ಕನೆಕ್ಟೆಡ್ ಟು the ಎಲ್ಲಿಂದ ಸ್ಟಾರ್ಟ್ ಆಗುತ್ತಾ ಅಲ್ಲಿಂದ ಬೇಸ್ ಸ್ಟಾರ್ಟ್ ಆಗುತ್ತೆ, ಅಡ್ಡ ಮತದಾನದಿಂದ ಅದು ಪ್ರೊವೋಕ್ ಆಗುತ್ತೆ.
ಈಗ ನಲವತ್ತೈದು ನಲವತ್ತೇಳು ಜನ ಓಟ್ ಹಾಕಿದ್ರು, ಅದ್ರಾಗೂ ಸೋಮಶೇಖರ್ ಒಬ್ಬರು.
ಹ್ಞೂ
ಸೋಮಶೇಖರ್ ಏನು ಹೇಳಿದ್ವಲ್ಲ ಕೂಗಿ ಅಂತ,
ನಿಜ ನಿಜ.
ಅವರೇನು ಯಾವ ಬೇವರ್ಸಿಗಳು ಮಾಡೋದಕ್ಕೆ ಹಾಕಿ ಕಾನೂನು ಒಳಪಡಿಸಿ ಶಿಕ್ಷೆ ಕೊಡಿ, ಅದಕ್ಕೆ ನಮ್ಮ ಸಹಮತ.
ಬಟ್ ನಾನು ಏನು ಕೇಳ್ತೇನೆ ಗೌಡ್ರೆ, ಕಾಂಟ್ರವರ್ಸಿ ಸ್ಟಾರ್ಟ್ ಆಗೈತಿ. ಈಗ ನಾಳೆ ನೀವು ಫೀಲ್ಡ್ಗೆ ಹೋದಾಗ ಜನರಿಗೆ ಗು ನಮಗೆ ಗುರ್ತಿಲ್ಲ ಯಾರು ತಪ್ಪು ಯಾರು ಸರಿ, ಬಟ್ ಕಾನ್ಸೆಪ್ಟ್ ಅಡ್ಡ ಮತದಾನದಿಂದನೂ ಸ್ಟಾರ್ಟ್ ಆಗುತ್ತಾ ಅಂತ ಒಂದು ಅವಾಗ ನಿಮ್ಗೆ ಸ್ವಲ್ಪ ಇದಾಗುತ್ತೆ. ಅದಕ್ಕೆ ಏನು ನೀವು ಸರಿ ಅಂತಿರೋ ತ- ಅಡ್ಡ ಮತದಾನ ಸರಿ ಅಂತಿರೋ ತಪ್ಪು ಅಂತಿರೋ?
ಈಗ ಉದಯ ಸಾಹೇಬ್ರೆ ಹೇಳ್ದಂಗೆ ನನಗೆ ಯಾರು ಕ್ಷೇತ್ರಕ್ಕೆ ನನ್ನ ಕ್ಷೇತ್ರ ಜನತೆಗೆ ಅನುಕೂಲ ಮಾಡಿಕೊಡ್ತಾರೋ ಅವ್ರಿಗೆ ಓಟ್ ಹಾಕ್ತೀನಿ
ಹ್ಞೂ ನಿಜ.
ಆ ಹೇಳಿದ್ದಾರೆ.
ಹ್ಞೂ
ಅದೇನು ಪಕ್ಷದ ಇದಲ್ಲ,
ಅಲ್ಲ, ಅದು ವೈಯಕ್ತಿಕ.
ಅದಾಗ ಯಾರಾದರೂ ಒಪ್ಪೋ ಮಾತಾಯಿದು.
ಹ್ಞೂ
ಈಗ ನಾವಾದರೂ ಕೂಡ ಈಗ ನೀವು ಅನುಕೂಲತೆ ಮಾಡಿಕೊಡ್ತೀರಂತ ನಾವು ನಿಮ್ಮ ಫಾಲೋವರ್ಸ್ ಆಗ್ತೀವಿ.
ವೈಯಕ್ತಿಕ ಅವ್ರದ್ದು. ನಾನು ಯಾವ್ದಕ್ಕೋ ಇರ್ಬೋದು, ನನಗೆ ಬೇಕಾದ ಮನುಷ್ಯ ನನಗೆ ಅನುಕೂಲ ಮಾಡಿಕೊಡ್ತೀನಿ ಅಂದಾಗ ನನಗೆ ಅಂದರೆ ನನ್ನ ಸ್ವಂತ ಮನೆಗೆ ಅಲ್ಲ, ನನಗಲ್ಲ, ಕ್ಷೇತ್ರ ಜನತೆಗೆ ಅನುಕೂಲ ಮಾಡಿಕೊಡ್ತೀನಿ ಅಂದಾಗ ಅವರೇನು ಪಕ್ಷದ ಚ ಚಿಹ್ನೆ ಮೇಲೇನು ಸ್ಪರ್ಧೆ ಮಾಡಿಲ್ಲ,
ಹ್ಞೂ
ಮಾಡಿರೋದ್ರಿಂದ ತಪ್ಪೇನಿಲ್ಲ ಅಂತಲೇ ನಾವು
ಯಾರು ಯಾರು ಚಿಹ್ನೆ ಮಾಡಿ
ಈಗ ಪಕ್ಷ ಚಿಹ್ನೆ ಮೇಲೇನ
ಇಲ್ಲ ಇಲ್ಲ ಪಕ್ಷ ಚಿಹ್ನೆ ಏನು ಇರೋದಿಲ್ಲ, ಸಪೋರ್ಟರ್ಸ್ ಅಷ್ಟೇ.
ಅಷ್ಟೆ ಮಾಡಿದ್ದಾರೆ. ಅವರೇನು ಸುಳ್ಳು ಹೇಳಿಲ್ಲ, ತೋರ್ಸೆ ಹಾಕಿದ್ದಾರೆ.
ಹ್ಞೂ
ಮೋಸ ಮಾಡೋ ವ್ಯಕ್ತಿ ಆಗಿದ್ದರೆ ಇನ್ನೊಂದು ಮಾಡಂಗಿದ್ರೆ ಬೇರೆ ರೀತಿಯೇ ಮಾಡ್ಬೋದಾಗಿತ್ತು, ಆ ರೀತಿ ಏನು ಮಾಡಿಲ್ಲ. ಅವ್ನು ನೇರ ನೇರ ವ್ಯಕ್ತಿ.
ಈಗ
ಸರ್, ನಾನು ಕೇಳ್ತೀನಿ, ಈ ಇಂಥ ಚುನಾವಣೆ ಸಂದರ್ಭದಲ್ಲಿ ಏನು ಈ ಅಂದರೆ ಈ ಥರ ನಿರ್ಧಾರ ಮಾಡೋದ್ರಿಂದ ಚುನಾವಣೆಗೂ ಏನು ಸ ವ್ಯತ್ಯಾಸ ಆಗುತ್ತೆ ಅಂತ
ಅವರು ಇರೋವರೆಗೂ ಯಾವ ವ್ಯತ್ಯಾಸನೂ ಆಗಲ್ಲ.
ಯಾರ್ಯಾರು?
ಸೋಮಶೇಖರ್ ಇರೋವರೆಗೂ ಈ ಕ್ಷೇತ್ರದಲ್ಲಿ ಜನ ಅಷ್ಟೇ ಸ್ಪಂದನೆ ಕೊಡ್ತಾರೆ, ಅವ್ರಿಗಷ್ಟೇ ಗೌರವನೂ ಐತೆ.
ಹ್ಞೂ ಓಟು ಬೀಳ್ಬೇಕಲ್ಲ, ಓಟು ಬೀಳ್ಬೇಕಲ್ಲ.
ಹ್ಞೂ ಬೀಳ್ತವೆ, ಒಟ್ಟು ಬೀಳ್ದಾನೆ ಗೆಲ್ದ್ರ ಅವ್ರನ್ನು ನಾಲ್ಕು ಸತಿ.
ಈಗ ಈಗ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸು ಅಲಯನ್ಸ್ ಆಗಿದೆ, ಹೌದಲ್ಲ ಸರ್? ಸೊ ಈಗ ಕಾಂಗ್ರೆಸ್ಸು ಎಷ್ಟು ಪರ್ಸೆಂಟು ಬರ್ಬೋದು ಅಂತ ನೀವು ಅಂದ್ಕೊಂಡಿದ್ದೀರ?
ಸರ್, ಕಾಂಗ್ರೆಸ್ಸು ಎಷ್ಟು ಪರ್ಸೆಂಟು ಅಂತ ಲೆಕ್ಕ ಇಲ್ಲ.
ಹ್ಞೂ
ಇವ್ರದ್ದು ಮೈತ್ರಿ ಅನೈತಿಕ ಮೈತ್ರಿ.
ಹ್ಞೂ
ಯಾರ್ದು? ಜೆ ಡಿ ಎಸ್ದು ಬಿ ಜೆ ಪಿ.
ಹ್ಞೂ
ಹಿಂದೆಲ್ಲ ಕುಮಾರಸ್ವಾಮಿ ಅವರೇನೆ ಇವ್ರ ಹನ್ನೊಂದು ಜನನ ಎಷ್ಟು ಬೈದರು, ಎಷ್ಟು ಮಾಡಿದ್ರು, ಏನೇನು ಮಾಡಿದ್ರು ಅಂತ ಅನ್ನೋದು ನಿಮಗೂ ಗೊತ್ತು, ಜನಕ್ಕೂ ಗೊತ್ತು. ಇವತ್ತು ತಿರ್ಗಿ ಅವ್ರ ಜೊತೆಲೇ ನೀವು ನಿಮ್ಮ ಅಧಿಕಾರಕ್ಕೆ, ನಿಮ್ಮ ಕುಟುಂಬ ರಕ್ಷಣೆಗೆ ನೀವು ಮಾಡ್ಕೊಳೋದಕ್ಕೆ ನೀವು ಇವತ್ತು ಬಿ ಜೆ ಪಿ ಜೊತೆನೇ ಮೈತ್ರಿಗೆ ಹೋಗಿದ್ದೀರಲ್ಲ. ಇವ್ರು ಮಾಡಿದ್ದೇನು ತಪ್ಪು, ಇವ್ರು ಮಾಡಿರೋದು ಒಳ್ಳೇದ ಈಗ?
ಈಗ ಇವರು ಇವರು ಮಾಡಿರೋದು ಸರಿಯಿಲ್ಲ ಅಂತ ಇದ್ದಾರಲ್ಲ ಸೋಮಶೇಖರ್ ಗೌಡರು.
ಯಾರು ಯಾರು ಹ್ಞೂ
ಅವರು ಬಿ ಜೆ ಪಿಯಲ್ಲಿ ಸ ಮಂತ್ರಿ ಸ್ಥಾನ ಕೊಟ್ಟರು, ಮಂತ್ರಿ ಸ್ಥಾನ ಕೊಟ್ಟರು, ಆಮೇಲೆ ಉಸ್ತುವಾರಿ, ಮೈಸೂರು ಉಸ್ತುವಾರಿ ಕೊಟ್ಟರು, ಎಲ್ಲನೂ ಅಲ್ಲಿ ಅಲ್ಲಿಂದ ಪಡ್ಕೊಂಡ್ರು.
ಹ್ಞೂ ಹ್ಞೂ
ಸೊ ಇವು ಇದು ಯಾವ ಥರ ಅಂತ ಕನ್ಫ್ಯೂಷನಲ್ಲಿ ಜನ ಮಾತಾಡ್ತಾ ಇದ್ದಾರೆ.
ಜನ ವಿರೋಧವಾಗಿ, ಪರ ವಿರೋಧವಾಗಿ ಎಲ್ಲೂ ಇದ್ದೇ ಇರ್ತಾರೆ, ಇಲ್ಲ ಅಂತಲ್ಲ.
ಹ್ಞೂ
ಇವ್ರ ಮಂತ್ರಿ ಆಗಬೇಕು ಅಂದರೆ ಇವ್ರು ಬೇರೆ ಪಕ್ಷದಿಂದ ಈಗ ಬೇರೆ ಪಕ್ಷಕ್ಕೆ ದ್ರೋಹ ಮಾಡಿ ತಾನೇ ಇವ್ರು ಕರ್ಕೊಂಡು ಹೋಗಿದ್ದು. ನಿಮ್ಮ ಅಧಿಕಾರ ಪಡೆಯೋದಕ್ಕೆ ಕರ್ಕೊಂಡು ಹೋದ್ರೆ ನೀವು ಆಸೆ ತೋರಿಸಿದ್ರೆ ಮಂತ್ರಿ ಕೊಟ್ಟಿದ್ದೀರ.
ಅಲ್ಲ, ಅವರು ಹೋಗಿದ್ದಕ್ಕೆ ಅವ್ರಿಗೇನು ಮೋಸ ಆಗಿಲ್ವಲ್ಲ?
ಇವಾಗ ಅವ್ರನ್ನ ಯಾವುದು ಇದಿಲ್ದ ನಿನ್ನೆ ನೋಡ್ತಾ ಇರುವಾಗ ಅವ್ರು ಯಾಕೆ ಇರ್ತಾರೆ? ಅವ್ರು ನೋವಾದಾಗ
ಏನು ಏನು ನೋವಾಯಿತು?
ಏನು ಅವ್ರನ್ನ ಯಾವುದೇ
ಅಧಿಕಾರ ಕೊಟ್ಟರು, ಅಧಿಕಾರ ಕೊಟ್ಟರು, ಮಂತ್ರಿಗಿರಿ ಕೊಟ್ಟರು, ಉಸ್ತುವಾರಿ ಕೊಟ್ಟರು. ಸೊ ಅದೇ ಹಾಂ ಈಗ ಕೊನೆಯಲ್ಲಿ ಈಗ ಅವ್ರದ್ದೇ ಅವರೇ ಪಕ್ಷದಲ್ಲಿ ಇದ್ಕೊಂಡು ಅವ್ರು ಬಿಟ್ಟು ಬಂದರು.
ಎಲ್ಲ ನಿಮಗೆ ಬೇಕಾದಾಗೆಲ್ಲ
ಈಗ ಇವರು ಶೋಭಾ ಮೇಡಮ್ಗೆ ಸೀಟ್ ಕೊಟ್ಟಿದ್ದಾರಲ್ಲ, ಅದಕ್ಕೆ ಏನಂತೀರ?
ಯಾವ ಪಕ್ಷದಲ್ಲೂ ಇವರಿಗೆ ಸೀಟ್ ಬೇಕಾದಾಗ ಯಾವ ಅಧಿಕಾರ ಬೇಕಾದ್ರೂ ಕೊಡ್ತಾರೆ, ಯಾವ ಉಸ್ತುವಾರಿನೂ ಕೊಡ್ತಾರೆ, ಎಲ್ಲ ಎಲ್ಲಾನು ಮಾಡ್ತಾರೆ.
ಅದೆಲ್ಲ ಪಕ್ಷದಲ್ಲಿ ಇದ್ದಿದ್ದಲ್ವ? ಹ್ಞೂ
ಈಗ ಇವರೆಲ್ಲೇ ಇದಿಲ್ದ ಇದು ಮಾಡಿದಾಗ ಅವರು ಅವ್ರ ದಾರಿ ಅವ್ರು ನೋಡಲೇಬೇಕಲ್ಲ. ಅವ್ರನ್ನೇ ಒಂದು ಕಡೆಗಣನೆ ಮಾಡಿದಾಗ ಅವ್ರ ದಾರಿ ಅವ್ರು ಮಾಡಲೇಬೇಕಾಗ್ತದೆ.
ಅಂದರೆ ಈ ಕ್ಷೇತ್ರ ಈ ಕ್ಷೇತ್ರದಲ್ಲಿ ನಿಮ್ಮ ಸೋಮಶೇಖರ್ ಗೌಡರು ಅವರು ಯಾವ ಥರ ಸ್ಪಂದನೆ ಮಾಡ್ತಾ ಇದ್ದಾರೆ ಅಂತ
ಇಲ್ಲ, ಅವರು ನಮಗೆ ಯಾವುದೇ ರೀತಿ ಏನು ತೊಂದರೆ ಮಾಡಿಲ್ಲ.
ನೀವು ಅದಕ್ಕೆ ಕರೆಕ್ಟಾಗಿ ಹೇಳಿ.
ಕೆಲಸ ಕಾರ್ಯಕ್ಕೆ ಇದಕ್ಕೆ ಯಾವುದೇ ಟೈಮ್ನಾಗೆ ಭೇಟಿ ಆಗ್ಬೋದು, ಇಲ್ಲ ಫೋನ್ ಆಗ್ಬೋದು, ಸ್ಪಂದಿಸೋರೆ.
ಹ್ಞೂ
ನಾವು ಇವತ್ತು ಇಲ್ಲ, ಎಲ್ಲ ಕೆಲಸ ಕಾರ್ಯನೂ ಮಾಡಿದ್ದಾರೆ ಇಲ್ಲಿ ನಮ್ಮ ಗ್ರಾಮಕ್ಕೆ.
ಈಗ ಹ್ಞೂ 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 ಏನೇನು ಮಾಡಿದ್ದಾರೆ ಸರ್?
ಕಾಂಕ್ರೀಟು ರಸ್ತೆಗಳೆಲ್ಲ ಮುಗಿಸಿದ್ದಾರೆ.
ಹ್ಞೂ
ಆಮೇಲೆ ಇಲ್ಲಿ ಬಂದ್ರಲ್ಲ ನೀವು ಮೇಲೆ ಇದು ಅಲ್ಲೊಂದು ಬ್ರಿಡ್ಜು, ಅದು ಬ್ರಿಡ್ಜ್ ಮಾಡಿಕೊಟ್ಟಿದ್ದಾರೆ.
ಹೌದು. ಹ್ಞೂ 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 ಹೌದು. ಹ್ಞೂ ಹ್ಞೂ
ಆಮೇಲೆ ಆರ್ ಒ ಪ್ಲ್ಯಾಂಟ್ ಮಾಡಿಕೊಟ್ಟಿದ್ದಾರೆ.
ಹ್ಞೂ
ತಿರ್ಗಾ ಮಾಸ್ ಲೈಟ್ಗಳು, ಬೀದಿ ಲೈಟ್ಗಳು, ಕಂಬಗಳು, ಪ್ರತಿಯೊಂದು ಸೌಕರ್ಯನೂ ಒಂದು ಹಳ್ಳಿಗೆ ಏನು ಸೌಕರ್ಯ ಮಾಡ್ಬೋದು ಅದನ್ನೆಲ್ಲ ಮಾಡಿಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಈಗ ನಾನು ಕೇಳೋದು ಅಂದರೆ, ಲೋಕಸಭೆ ಬರ್ತಾ ಇದೆ, ಯಾವ ಥರ ಸ್ಪಂದಿಸ್ತೀರ ನೀವೆಲ್ಲ ಅವರ ಅವ ಅವ್ರಿಗೆ ಅಂತ ಕಾಂಗ್ರೆಸ್ಸಿಗೆ?
ಹ್ಞೂ
ಹೌದು.
ಕಾಂಗ್ರೆಸ್ಗೆ ನಾವು ಮೊದಲು ನಾನು ಕಾಂಗ್ರೆಸ್ಸೇ.
ಹ್ಞೂ
ಸೋಮಶೇಖರ್ ಅವರು ಸಾಹೇಬರು ಎರಡು ಸತಿ ಸೋತಾಗೂ ಕಾಂಗ್ರೆಸ್ಸೇ.
ಹ್ಞೂ
ಈ ಸತಿ ನಾಲ್ಕು ಸತಿ ಗೆದ್ದಾಗಿಂದನೂ ನಾವು ಅವ್ರ ಜೊತೆಲಿ ಇದು ಮಾಡಿ.
ಹಾಂ, ಅಂದರೆ ಅವರು ಈಗ ಇದು ಬಿ ಜೆ ಪಿಗೆ ಹೋದರು, ಅವಾಗ ಯಾವ ಥರ ಆಯಿತು ಸರ್?
ಹ್ಞೂ ನಾವು ಅವ್ರ ಫಾಲೋವರ್ಸಾಗೆ ಇದ್ದ,
ಹ್ಞೂ ಹ್ಞೂ
ನಾವೇನು ಬೇರೆ ಇಲ್ಲ, ಅವ್ರ ಜೊತೆಲೇ ಇದ್ದು
ಹ್ಞೂ
ಇವತ್ತು ಅವ್ರ ಜೊತೆಲೇ ಇದ್ದೀವಿ.
ಹ್ಞೂ
ಅವತ್ತು ಮರಳಿ ಅವರು ಕಾಂಗ್ರೆಸ್ಸಿಗೆ ಬರ್ತೀವಿ ಅಂದ್ರೆ ಸಂತೋಷ.
ಹ್ಞೂ ಈಗ ಒಲವು ಯಾವ ಥರ ಇದೆ ನಿಮಗೆ, ನಿಮ್ಮ ಗೊತ್ತಿದ್ದಂಗೆ ಯಾವ ಥರ ಒಲವು ಇದೆ?
ಹ್ಞೂ ಒಲವಿದೆ ಅಂತ ನಾವು ಇನ್ನೂ ಸರಿಯಾಗಿ ಇದು ಮಾಡೋಕ್ಕಾಗಲ್ಲ.
ಹ್ಞೂ
ಇವಾಗ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಈ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದಾರೆ, ಮಹಿಳೆಯರಿಗೆ ಅನುಕೂಲ ಆಗಿದೆ, ಎಲ್ಲ ರೀತಿಯೂ ಅನುಕೂಲ ಆಗಿದೆ. ಅದ್ರ ಮೇಲೆ ಜ ಯಾವ ರೀತಿ ಡಿಪೆಂಡ್ ಆಗ್ತಾರೆ ಅನ್ನೋದು ಇನ್ಮೇಲೆ ಗೊತ್ತಾಗುತ್ತೆ.
ಈಗ ಈಗ ಬಿ ಜೆ ಪಿಯಿಂದ ಶೋಭಾ ಮೇಡಮ್ ಅವರು ನಿಂತಿದ್ದಾರೆ ಲೋಕಸಭೆಗೆ.
ಹ್ಞೂ ಹೌದು.
ಸೊ ಅವರು ಬಿ ಜೆ ಪಿನಲ್ಲೇ ಇದ್ದರು, ಯಾರು ಸೋಮಶೇಖರ್ ಸಾಹೇಬರು.
ಹ್ಞೂ ಹ್ಞೂ
ಈಗ ಯಾವ ಥರ ಟರ್ನ್ ಆಗಿದೆ, ಜನ ಏನೇನೋ ಮಾತಾಡ್ಕೊತಾ ಇದ್ದಾರಲ್ಲ ಸರ್?
ಅದೇನು ಮಾತಾಡ್ಕೊಂತ ಇದ್ದಾರೆ ನಮಗೆ ಗೊತ್ತಿಲ್ಲ, ಅದನ್ನು ನೀವೇ ಹೇಳ್ಬೇಕು.
ಹ್ಞೂ
ಏನು ಮಾತಾಡ್ತಾವ್ರೆ ಅನ್ನೋದು.
ಅಲ್ಲ, ಅರ್ಧ ಪಾರಾಗಿದ್ದಾರೆ, ಅರ್ಧ ಪಾರಾಗಿದ್ದಾರೆ, ಅಯ್ಯಪ್ಪ ಹೋಗ್ಬಾರ್ದಾಗಿತ್ತು ಅಂತ ಅಂತ ಇದ್ದಾರೆ.
ಹಾಂ ಹ್ಞೂ ಹ್ಞೂ ಇವರು ಒಬ್ಬರ್ದಾಯಿತು ಕಣ.
ಹಾಂ ಹಾಂ
ಅವತ್ತು ಅಧಿಕಾರದಾಗಿದ್ರು ತಾನೆ ಸೋಮಶೇಖರ್, ಎಮ್ ಎಲ್ ಎ ಆಗಿದ್ರು ತಾನೆ.
ಹ್ಞೂ
ಅವತ್ತು ಕಾಂಗ್ರೆಸ್ ಸರ್ಕಾರದಿಂದ ಬೀಳಿಸಿ ಕರ್ಕೊಂಡು ಹೋದ್ರಲ್ಲ, ನೀವೆಂತರು? ಒಂದು ಸರ್ಕಾರನ ಬೀಳಿಸಿ ಕರ್ಕೊಂಡು ಹೋದ್ರಲ್ಲ, ನೀವು ಉತ್ತಮ್ರ?
ಅವ್ರಿಗೆ ಹ್ಞೂ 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 ಇದನ್ನು ತಾವು ಹೇಳ್ತಾ ಇದ್ದೀರಾ?
ಹೌದು.
ಹ್ಞೂ ಅದು ಒಪ್ಪಂಥ ರೀತಿನ?
ಒಪ್ಪಬೋದಾ ನೀವೇ ಹೇಳಿ, ಅದು ಒಪ್ಪಬೋದಾ ಇದು ಒಪ್ಪಬೋದಾ?